ನನ್ನ ಮೇಲೂ ನಡೆದಿಲ್ಲ.
ಅಂದ್ರೆ ಸಿದ್ದರಾಮಯ್ಯನವರೇನೋ ಸೇಡ್ ತೀರ್ಸ್ಕೊಳ್ಳೋಕ್ಕೋಸ್ಕರ ಆ ಥರ ಮಾಡಿದ್ರು.
ಹಿಂಗಿದ್ರೆ ಸುಖ ಸುಮ್ಮನೆ ಯಾಕೆ?
ಸಿದ್ದರಾಮಯ್ಯನವರೇನೋ ಸೇಡ್ ತೀರ್ಸ್ಕೊಳ್ಳೋಕ್ಕೋಸ್ಕರ 2017 ಆ ಥರ ಮಾಡಿದ್ರು ಅಂತ ಅವ್ರ.
ಸಿದ್ದರಾಮಯ್ಯನವರು ಸೇಡ್ ತೀರಿಸ್ಕೊಳ್ಳೋಕ್ಕೆ ರಾಜಕೀಯ ಮಾಡಿದ್ದಾರೆ, ನಾನು ಸೋಲಿಸ್ತಕ್ಕಂಥ ಎಲ್ಲ ಪ್ರಯತ್ನವೂ ಕೂಡ ಮಾಡಿದ್ದಾರೆ. ಆದರೆ ವೈಯಕ್ತಿಕವಾಗಿ GT Devegowda ನ ಮೇಲೆ ಕೇಸ್ ಹಾಕಿ ಅರೆಸ್ಟ್ ಮಾಡಿ ಯಾವತ್ತೂ ಕೂಡ ಹೇಳೋ ಸಂದರ್ಭ ಬಂದಿಲ್ಲ, ಹೇಳಿಲ್ಲ.
ಹಂಗಿದ್ರೆ ಸುಖ ಸುಮ್ಮನೆ ಯಾಕೆ ರೇವಣ್ಣ ಈ ತರ ಹೇಳ್ತಾರೆ?
ನನಗೆ ಅದನ್ನೇ ಅವ್ರು ಬೆಳಗಾಂ ಅಧಿವೇಶನದಲ್ಲಿ ಬರ್ತಾರೆ, ನಾನು ರೇವಣ್ಣ ಭಾರಿ ಚೆನ್ನಾಗಿದ್ದೀವಿ, ಆತ್ಮೀಯತೆ ಇದೆ, ಒಟ್ಟಾಗಿ ಕೆಲಸ ಮಾಡಿದ್ದೀವಿ. ನಾನು ರೇವಣ್ಣವ್ರನ್ನ ಬೆಳಗಾಂನಲ್ಲಿ ಕೇಳೇ ನಿಮ್ಮ ಸಂಪೂರ್ಣ ಮಾಹಿತಿ ಹೇಳ್ತೇನೆ, ಯಾಕೆ ಹಿಂಗೆ ಹೇಳಿದ್ದೀರಿ ಅಂತ. ಅಷ್ಟೇ ವಿಷಯ, ಬೇರೆ ಏನಿಲ್ಲ.
ಈಗ ನಿನ್ನೆನೂ
ಧನ್ಯವಾದಗಳು ತಮಗೆಲ್ಲ.
ಅಲ್ಲ, ನಿನ್ನೆನು JDS meeting ಇತ್ತು, ಪ್ರೆಸ್ ಮೀಟ್ ಇತ್ತು ಒಗ್ಗಟ್ಟು ಪ್ರದರ್ಶನಕ್ಕೆ, ಅದಕ್ಕೂ ಕೊನೆಗೆ ಹೋಗ್ಲೇ ಇಲ್ವಲ್ಲ ನೀವು ಅಂತ.
ನನಗೆ ಸುರೇಶ್ ಬಾಬು ಫೋನ್ ಮಾಡಿದರು ನಾಯಕರು, ಬೇರೆ ಯಾರೂ ಫೋನ್ ಮಾಡಿಲ್ಲ. ಸುಮ್ಮನೆ ನಾವು ಕರೆದೋ ನೋಡಪ್ಪ, ನನಗೆ ಚುನಾವಣಾ ಸಂದರ್ಭದಲ್ಲಾಗಲಿ ನಾನೇ ಪಕ್ಷದ ಮೀಟಿಂಗ್ಗಳಿಗೆ ನಾನೇ ಕರಿತಿದ್ದೆ, ಮಹೇಶ್ ಅವ್ರು ಕರಿತಿದ್ದೆ, ಪುಟ್ಟರಾಜ್ ಅವ್ರು ಕರಿತಿದ್ದೆ, ನಮ್ಮ ನಾಗಮಂಗಲ ಸುರೇಶ್ ಗೌಡನ್ ಕರಿತಿದ್ದೆ, ಎಲ್ಲ ಕೋರ್ ಕಮಿಟಿ ಇದ್ದರು, ನಾನೇ ದೂರವಾಣಿ ಮಾಡಿ ಅವ್ರನ್ನೇ ಕರಿತಿದ್ದೆ. ಅವ್ರು ಯಾರೊಬ್ಬರು ನನಗೆ ಮಾತಾಡಿ, ಅವರೆಲ್ಲರೂ ನನಗೆ ಗೊತ್ತಿಲ್ಲ, ನಾವೆಲ್ಲ ಚೆನ್ನಾಗಿದ್ದೀವಿ ಎಲ್ಲ ಸ್ನೇಹಿತರೆ. ಅವರು ಕೂಡ ಯಾವತ್ತೂ ನನಗೆ ಮಾತಾಡ್ಸಿಲ್ಲ, ಪಕ್ಷದ ವಿಚಾರದಲ್ಲಾಗಲಿ ಚುನಾವಣೆ ವಿಚಾರದಲ್ಲಾಗಲಿ. ಮತ್ತೆ ಪದೇ ಪದೇ ಸ್ಪಷ್ಟಪಡಿಸ್ತೀನಿ, ಯಾರೂ ಕೂಡ ನನ್ನ ಕರೆದಿಲ್ಲ.
ಅಲ್ಲಿಗೆ ನಿಮ್ಮ ವಿರುದ್ಧ ಯಾರು ಸಿದ್ದರಾಮಯ್ಯ ಯಾರು ಕೂಡ ಈ ಥರದ ಬಂಧನದ ಥರದ ಸೇಡು ಇಟ್ಕೊಂಡಿಲ್ಲ.
ಬಂಧನದ ಸೈಡ್ ಯಾರೂ ಇಟ್ಟಿಲ್ಲ ನನ್ನ ಮೇಲೆ, ಆ ರೀತಿ ನಾನು ನಡ್ಕೊಂಡಿಲ್ಲ. ಹಾಗಾಗಿ ಬಂಧನದ ಸೈಡ್ ಆಗೋ ಮಟ್ಟಕ್ಕೆ ನಾವು ಮಾಡಿಲ್ಲ, ಅವರು ಯಾವ ರೀತಿ ಪ್ರಯತ್ನ ಮಾಡಿಲ್ಲ.
ರೇವಣ್ಣ ಅವರು ಹೇಳುವಂಥದ್ದು, ಅವತ್ತೇನಾದ್ರು ಕುಮಾರಸ್ವಾಮಿ ಹೇಳಿಲ್ಲ ಅಂದ್ರೆ ನನ್ನ ತರ 20 ದಿನ ಜೈಲ್ಗೆ ಹೋಗ್ಬೇಕಾಗೋದು GT Devegowda ರು ಮತ್ತೆ ಅವ್ರ ಮಗ ಅಂತ.
ನಾನು ಅದಕ್ಕೆ ಈ ಸ್ಪಷ್ಟನೆ ಕೊಡ್ತಾ ಇರ್ತಕ್ಕಂಥದ್ದು, ಕುಮಾರಸ್ವಾಮಿಯವರು ಹೇಳ್ತಕ್ಕಂಥ ಪ್ರಮೇಯ ಬಂದಿಲ್ಲ, ಅಂಥ ಸಂದರ್ಭವೇ ಒದಗಿ ಬಂದಿಲ್ಲ, ಅಂಥ ತಪ್ಪು ನಾವು ಮಾಡಿಲ್ಲ. ರೇವಣ್ಣವರು ಅದನ್ನು ಹೇಳ್ತಕ್ಕಂಥದ್ದು ಇಲ್ಲದೇ ಇರ್ತಕ್ಕಂಥದ್ದನ್ನು ಈ ರೀತಿ ರೇವಣ್ಣ ಯಾವತ್ತೂ ನನ್ನ ಮೇಲೆ ಹೇಳಬಾರದು. ನಾನು ನೇರ ಇದ್ದೀನಿ, ನಿಮಗೆ ಗೊತ್ತಿದೆ. ಇಂಥ ಸಂದರ್ಭದಲ್ಲಿದ್ದರೆ ಮಾಡಿಸಿದ್ಲೇ ಅಂತ ಹೇಳ್ತೀನಿ ನಾನು. ಒಂದೇ ಒಂದು ಸಂದರ್ಭದಲ್ಲಿ ದೂರವಾಣಿ ತಗೊಂಡು ಫೋನ್ ಮಾಡಿ ಮಾಡಿಸಿ, ಒಬ್ಬರಿಗೆ ವೈಯಕ್ತಿಕವಾಗಿ ನಾನು ಮಾಡಿಸಿಲ್ಲ.
ಆರಂಭದಲ್ಲಿ ಅವ್ರು ಹೇಳ್ತಾರೆ, GT Devegowda ರು ಅವ್ರ ಕುಟುಂಬ ಏನೂ ತಪ್ಪು.